ನಮಸ್ಕಾರ ವೀಕ್ಷಕರೇ, ಚಿಂತಾಮಣಿ ತಾಲೂಕಿನ ಮುರುಗಮಲ್ಲ ಗ್ರಾಮದ ಬೊಗ್ಗರಂ ನಾರಾಯಣಯ್ಯ ಆದಿಲಕ್ಷ್ಮಮ್ಮ ಸರ್ಕಾರಿ ಪ್ರೌಢಶಾಲೆಯ ದುರಸ್ತಿ ಕಾಮಗಾರಿ ಸುಮಾರು 16 ಲಕ್ಷ ರು ವೆಚ್ಚದ ಭೂಮಿ ಪೂಜೆಯನ್ನು ಉನ್ನತ ಶಿಕ್ಷಣ ಹಾಗೂ ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಾಕ್ಟರ್ MC Sudhakar ಅವರು ನೆರವೇರಿಸಿದರು. ಸಚಿವರು ಶಾಲಾ ಆವರಣಕ್ಕೆ ಆಗಮಿಸುತ್ತಿದ್ದಂತೆಯೇ ಶಾಲಾ ವಿದ್ಯಾರ್ಥಿಗಳು ಗುಲಾಬಿ ಹೂವು ನೀಡಿ ಸ್ವಾಗತಿಸಿ ನಮಸ್ಕಾರ ಮಾಡಿದರು. ಸಚಿವರು ಶಾಲೆಯಲ್ಲಿರುವ ಸ್ಮಾರ್ಟ್ ತರಗತಿ ಕೊಠಡಿಗೆ ಭೇಟಿ ನೀಡಿ ಶಾಲಾ ವಿದ್ಯಾರ್ಥಿಗಳಿಗೆ ಕಲಿಕೆ ಬಗ್ಗೆ ತಿಳಿಸಿದರಲ್ಲದೆ NRI scientist Krishnamurthy ಅವರನ್ನು ಪರಿಚಯ ಮಾಡಿದರು. ಈ ಸಂದರ್ಭದಲ್ಲಿ BEO Umadevi, EO Anand, ಗ್ರಾಮಾಂತರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಲಕ್ಷ್ಮೀನಾರಾಯಣ ರೆಡ್ಡಿ, ಗ್ರಾಮ ಪಂಚಾಯತಿ ಅಧ್ಯಕ್ಷ ಅನ್ಸರ್ ಖಾನ್, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಗಂಡ್ರಗಾನಹಳ್ಳಿ ಶ್ರೀರಾಮ್ ರೆಡ್ಡಿ, NRI scientist Krishnamurthy, Amar ಸೇರಿದಂತೆ ಶಾಲಾ ಶಿಕ್ಷಕರು, ವಿದ್ಯಾರ್ಥಿಗಳು ಹಾಜರಿದ್ದರು.
ಅಂದ್ರೆ ಗೊತ್ತಾ ಎಲ್ಲಿದೆ ಅಂತ? ಅಮೆರಿಕಲ್ಲಿದೆ. ಓಕೆ, ಅಮೆರಿಕ ಬಹಳ ದೊಡ್ಡ ದೇಶ, ನಮ್ಮ ದೇಶದ 4 ಪಟ್ಟು ಜಾಸ್ತಿ. ಓಕೆ, ಅಲ್ಲಿ ಅವರು ನಮ್ಮವರೇ, ಅಲ್ಲಿ ಹೋಗಿ ನೆಲೆಸಿ ಅವರು is a oncologist, ಅಂದ್ರೆ ಅವರು ಕ್ಯಾನ್ಸರ್ಗೆ ಸಂಬಂಧಪಟ್ಟಂತೆ ಸ್ಪೆಷಲಿಸ್ಟ್, ಅವರು ವಿಜ್ಞಾನಿ, ಆಂಕೋ ಸೈಂಟಿಸ್ಟ್ ಅಂತ ಹೇಳಿ is a research ಇದು ಮಾಡ್ತಾರೆ, ಸಂಶೋಧನೆ ಮಾಡುವಂಥದ್ರಲ್ಲಿ ಇದ್ದಾರೆ. ಅವರು ಕೃಷ್ಣಮೂರ್ತಿ ಅಂತ ಅವ್ರ ಹೆಸರು, is a doctorate doctor Krishnamurthy ಅಂತ ಅವರು. ಅವರು ಇವತ್ತು ನಮಗೆ ನಮ್ಮ ತಾಲೂಕಿನಲ್ಲಿ ಶಾಲೆಗಳ ಪರಿಸ್ಥಿತಿ ನೋಡೋಣ, ನಾನು ನಿಮಗೆ ಅಮೆರಿಕಾಯಿಂದ ಅನುದಾನ ಕೊಡಿಸಿ ಶಾಲೆಗಳಲ್ಲಿ ಒಳ್ಳೆ ಮೂಲಭೂತ ಸೌಲಭ್ಯ ಮತ್ತೊಂದು ಕೊಡಿಸೋದಕ್ಕೆ ನಾನು ನಿಮ್ಮ ಜೊತೆ ಇರ್ತೀನಿ ಅಂತ ಹೇಳಿ ನನಗೆ ಹೇಳಿ ಇವತ್ತು ಅವರು ನಮ್ಮ ಜೊತೆ ಬಂದಿದ್ದಾರೆ. ಅದರಿಂದ ಅವರು ಈಗಾಗಲೇ ಸಂತೆಕಳ್ಳಿಯಲ್ಲಿ ಅಲ್ಲಿ ಇಲ್ಲಿ ಒಂದೆರಡು ಕಡೆ ಹೋಗಿ ಪಾಠನೂ ಮಾಡ್ತಾ ಇದ್ದಾರೆ ಯಾವಾಗ ನಾವು ಬಂದಾಗ ಈ ಕಡೆ. ಅದರಿಂದ ಇಲ್ಲೂ ಬರ್ತಾರೆ ಅಂತ ಇಲ್ಲೂ ಬಂದು ಹೇಳ್ತಾರೆ. ಈಗ ಅವ್ರು ಹೇಳಿರುವಂಥದ್ದು ಇಷ್ಟೇ, ಒಬ್ಬರು ಒಬ್ಬರು ನಾವು ಸಹಾಯ ಆಗ್ಬೇಕು, ಎಲ್ಲರೂ ಉತ್ತೀರ್ಣ ಆಗ್ಬೇಕು, ಒಳ್ಳೆ ಅಂಕ ತಗೋಬೇಕು, ಒಳ್ಳೆ ಮಾರ್ಕ್ಸ್ ತಗೋಬೇಕು, ಹೌದಲ್ವಾ? ಮುಂದೆ ನೀವು ಒಳ್ಳೆ ವಿದ್ಯಾಭ್ಯಾಸ ಭವಿಷ್ಯತ್ತು ರೂಪಿಸ್ಕೋಬೇಕಾದ್ರೆ ಒಳ್ಳೆ ರೀತಿ ಮಾರ್ಕ್ಸ್ ಅಂಕ ತಗೋಬೇಕು. ಇದೆಲ್ಲ ನಾವು ಯಾಕೆ ವ್ಯವಸ್ಥೆ ಮಾಡಿಕೊಟ್ಟಿದ್ದೀವಿ? ನಿಮಗೆ ಇವತ್ತು ಬಹಳಷ್ಟು ಮಾಹಿತಿಗಳು ತಕ್ಷಣ ಲಭ್ಯ ಆಗಲಿ. ಆಮೇಲೆ ಇಲ್ಲಿ ಕೆಲವು ಎಕ್ಸ್ಪೆರಿಮೆಂಟ್ಸು ಮತ್ತೊಂದು ನೀವು ಪಾಠ ಮಾಡಿದಾಗ ಅದನ್ನ ಉಪಯೋಗ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಆಗತ್ತಾ? ಅದೇ ಇಲ್ಲಿ ನಿಮಗೆ ಚಿತ್ರದ ಮುಖಾಂತರ ಒಂದು ವಿಡಿಯೋ ಮುಖಾಂತರ ನಿಮ್ಗೆ ಇಲ್ಲಿ ಏನಾದರೂ ಒಂದು ಎಕ್ಸ್ಪೆರಿಮೆಂಟ್ ಯಾವ್ದಾದ್ರು ಇದೆ ಓಪನ್ ಮಾಡಿ. ಕೆಮಿಸ್ಟ್ರಿ.
ಇಟ್ಕೊಳ್ಳಿ ಇಟ್ಕೊಳ್ಳಿ ಮಾಮ, ಹಾ ನೀವು ಇಟ್ಕೊಳ್ಳಿ ಸರ್. ನೀವು ಮುಂದೆ ಮುಂದೆ ನೋಡಿ ಸರ್, ಮುಂದೆ. ನಿಮ್ಗೆ ಇಡ್ಸ್ತಾ ಇರೋದೇನಂದ್ರೆ ಇಂಥ ಜಾಸ್ತಿ ಇಟ್ಕೊಳ್ಳೋಂಗೆ ನೀವು ಸಹಕಾರ ಕೊಡ್ಬೇಕು. ನೀವು ಅನ್ಕೊಂಡಮ್ಮ. Okay okay okay, thank you. ಅನುದಾನದಲ್ಲಿ ಶೌಚಾಲಯ ರಿಪೇರಿಗೆ, ಶೌಚಾಲಯಗಳನ್ನ ಹೊಸ ಶೌಚಾಲಯ ಮಾಡೋದು ಹೇಳಿಲ್ವಲ್ರಿ ನೀವು ನನಗೆ? ಹೊಸ ಶೌಚಾಲಯ ನಿರ್ಮಾಣಕ್ಕೆ ಅನುದಾನ ಕೊಟ್ಟಿದ್ದೀವಿ. ಈಗ ಅದು ಕಾಮಗಾರಿ ಪ್ರಗತಿಯಲ್ಲಿದೆ. ಇದನ್ನ ಈಗ ಇವತ್ತು ಈ ವೇದಿಕೆಯಲ್ಲಿ ಹಿರಿಯರಾಗಿರ್ತಕ್ಕಂಥ ಅಶ್ವತ್ಥ ನಾರಾಯಣ ಅವರಿದ್ದಾರೆ. ನನಗೆ ಮುಂಜಾನೆ ಮಾತಾಡಿದ್ರು. ನಾವು ಅವರು ಬಹಳ ತಿಂಗಳು, ಬಹುಶಃ 1.5 ವರ್ಷದಿಂದ ಭೇಟಿ ಮಾಡಿದ್ವಿ. ಅವರ ಅದು ಭೇಟಿಯನ್ನ ನೆನಪಿಸ್ಕೊಂಡು ನಾನು ನಿಮ್ಮ ತಾಲೂಕಿನಲ್ಲಿ ಏನಾದರೂ ಶಾಲೆಗಳ ಮತ್ತು ಇತರೆ ಏನಾದರೂ ಒಳ್ಳೆ ಕೆಲಸಗಳಿಗೆ ನನ್ನ ಸಹಕಾರ ಕೊಡ್ತೇನೆ. ಅಮೆರಿಕ ದೇಶದಲ್ಲಿ ಬಹಳಷ್ಟು ಜನ ಈ ರೀತಿ ಒಳ್ಳೆ ಕಾರ್ಯಗಳಿಗೆ ಸಹಾಯ ಮಾಡ್ತಕ್ಕಂಥವ್ರು ಇದ್ದಾರೆ. ಅವ್ರ ಮುಖಾಂತರ ನಾನು ಇಲ್ಲಿ ವ್ಯವಸ್ಥೆಗಳನ್ನ ಮಾಡುವಂಥದ್ದಕ್ಕೆ ರೆಡಿ ಇದ್ದೀನಿ ಅಂತ ಹೇಳಿದಾಗ, ನಾನು ಇಲ್ಲ, ದಯವಿಟ್ಟು ಇವತ್ತೇ ಬನ್ನಿ ಅಂತ ಹೇಳಿ ಅವರನ್ನ ಇವತ್ತು ಕರ್ಕೊಂಡ್ಬಂದಿದ್ದೀವಿ. ಅವರು ಈಗಾಗಲೇ ಅವರು ನಮ್ಮ ತಾಲೂಕಿಗೆ ಪರಿಚಯ ಇರ್ತಕ್ಕಂಥವ್ರು. ಅವರು ಅಲ್ಲಿ ಸಂತೆಕಳ್ಳಿಯಲ್ಲಿ ಸುಮಾರು ಬಾರಿ ಬಂದು ಅಲ್ಲಿ ಮಕ್ಕಳಿಗೆ ಪಾಠ ತೆಗೆದುಕೊಡುವಂಥ ಕೆಲಸವನ್ನು ಕೂಡ ಮಾಡಿದ್ದಾರೆ. ಅದರಿಂದ ಅವರು ಕೂಡ ಇವತ್ತು ನಮ್ಮ ಜೊತೆ ಬಂದಿದ್ದಾರೆ. ಈಗ ಅವರ ಜೊತೆಗೆ ಇವತ್ತು ವೇದಿಕೆಯಲ್ಲಿ ಲಕ್ಷ್ಮಣ ರೆಡ್ಡಿ ಅವರು, ಅನ್ಸರ್ ಅವರು, ಅಮರ್ ಅವರು, ಸೋಮಶೇಖರ್ ರೆಡ್ಡಿ ಅವರು ಬದಲಾವಣೆಗಳನ್ನ ತರುವಂತ ಒಂದು ಪ್ರಯತ್ನ ಮಾಡ್ತಾ ಇದ್ದೀವಿ. ಈಗಾಗಲೇ ತಮ್ಗೆ ಗೊತ್ತಿದೆ, ಈಗ ಅಮ್ಮಾಜಾನ್ ಬಾವಾಜಾನ್ ದರ್ಗಾಕ್ಕೆ 32 ಕೋಟಿ ಕಾಮಗಾರಿ ಮಾನ್ಯ ಮುಖ್ಯಮಂತ್ರಿಗಳು ಪೂಜೆಯನ್ನು ನೆರವೇರಿಸಿದ್ದಾರೆ ಶಿಡ್ಲಘಟ್ಟದಲ್ಲಿ. ನಾನು ಮುಂದಿನ ದಿನಗಳಲ್ಲಿ, ಕೆಲವು ದಿನಗಳಲ್ಲಿ ಮಾನ್ಯ ಜಮೀರ್ ಅಹಮದ್ ಖಾನ್ ಅವರು, ನಜೀರ್ ಅಹಮದ್ ಸಾಹೇಬರು ಮತ್ತು ಅತೀಕ್ ಅವರನ್ನ ಇಲ್ಲಿ ಬರಲೇಬೇಕು. ಇಲ್ಲೊಂದು ದೊಡ್ಡ ಕಾರ್ಯಕ್ರಮ ನಾವು ಮಾಡಬೇಕಾಗತ್ತೆ ಇಲ್ಲಿ. ಯಾಕಂದ್ರೆ ಹಿಂದೂ ಮುಸ್ಲಿಮಾನ್ಗೆ ಎಲ್ಲರಿಗೂ ನಾವು ಇಲ್ಲಿ ಗೌರವಿಸ್ತಕ್ಕಂಥ ಅಮ್ಮಾಜಾನ್ ಬಾವಾಜಾನ್ ದರ್ಗಾ ಅಭಿವೃದ್ಧಿ ಆಗ್ತಾ ಇರ್ತಕ್ಕಂಥದ್ದು ನಮ್ಮ ತಾಲೂಕು ಒಂದೇ ಅಲ್ಲ, ಇಡೀ ಜಿಲ್ಲೆ ಮತ್ತು ರಾಜ್ಯದಲ್ಲಿ ಬಹಳ ಹೆಸರು ಗಳಿಸಿರ್ತಕ್ಕಂಥ ಒಂದು ಈ ಒಂದು ಕ್ಷೇತ್ರದ ಅಭಿವೃದ್ಧಿ ಬಹಳ ಮುಖ್ಯ ಆಗ್ತಕ್ಕಂಥದ್ದು. ಅದರಿಂದ ಅದರ ಒಂದು ಕಾರ್ಯಕ್ರಮ ಮುಂದಿನ ದಿನಗಳಲ್ಲಿ ಹೇಳ್ತೇನೆ. ತಾವೆಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಹೋಬಳಿಯಲ್ಲಿ ನಾವೆಲ್ಲ ಜನ ಸೇರಿ ಆ ಕಾರ್ಯಕ್ರಮಕ್ಕೆ ಒಂದು ಅಧಿಕೃತವಾಗಿ ಚಾಲನೆ ಕೊಡುವಂತ ಕೆಲಸವನ್ನು ನಾವು ಮಾಡ್ಬೇಕಾಗತ್ತೆ. ಇದ್ರ ಜೊತೆಯಲ್ಲಿ ಈಗ ನಾನು ಈಗ ಹಲವಾರು ಕೆಲವು ಎಲ್ಲೆಲ್ಲಿ ಯೋಜನೆಗಳು, ಕೆಲವು ಯೋಜನೆಗಳೆಲ್ಲ ಮಾಡ್ತಾ ಇದೀವಿ. ಈಗ ಯರ್ಕೋಟೆಯಲ್ಲಿ ಮೊನ್ನೆ ಬಂದಿದ್ವಿ. ಯರ್ಕೋಟೆಯಲ್ಲಿ ಈಗ ನಾವು ಈಗ ಕಾಮಗಾರಿ ಸ್ಟಾರ್ಟ್ ಆಯ್ತಾ? ದೊಡ್ಡಕರ್ಕ್ ಮಾಕ್ಲಳ್ಳಿ ನಿಮ್ ಸೂಚನೆ ಗುರ್ತಚ್ಚ. ಸೀತಣ್ಣಮೆ ಸೀತಪ್ಪ ಅವ್ರು ನೋಡಿದ್ಮೇಲೆ ಜ್ಞಾಪಕ ಬಂತು. ದೊಡ್ಡಕರ್ಕ್ ಮಾಕ್ಲಳ್ಳಿಗೆ ಬಹಳ ವರ್ಷಗಳಿಂದ ರಸ್ತೆ ಸಮಸ್ಯೆ ಇತ್ತು. ಏನೆಲ್ಲ ನಾವು ಮಾಡಿದ್ವಿ, ಮೇನ್ ರೋಡಿಂದ ಮಾಡಬೇಕು, ಮತ್ತೊಂದು ಮಾಡಬೇಕು ಅಂತ ಹೇಳಿ ಈ ಕಡೆಗೆ ಅದು ಕೂಡ ಈಗಾಗಲೇ ಕಾಮಗಾರಿ ಎಲ್ಲ ನಾವು ಹೇಳ್ತಾ ಇದ್ರೆ ಚೆನ್ನಾಗಿ ಮಾಡ್ತಾ ಇದ್ದಾರೆ, ಚೆನ್ನಾಗಿದೆ ಅಂತೇಳಿ. ಈಗ ಈ ರೀತಿ ಮಾಡುವಂಥದ್ದು, ಈಗ ಮುರುಗಮಲ್ಲ ಅಲ್ಲಿ ಸಿಮೆಂಟ್ ರೋಡ್ ಮಾಡುವಂಥದ್ದು, ದೊಡ್ಡಕರ್ಕ್ ಮಾಕ್ಲಳ್ಳಿ ಕೆಲಸ ಶುರು ಮಾಡ್ಬೇಕು. ಈಗ ಮುದ್ಲಪಲ್ಲ ಶುರು ಆಯ್ತಾ? ಮುದ್ಲಪಲ್ಲ ಆಯ್ನಾ?
అయిపోతుంది పని. ಈಗ ಈ ರೀತಿಯಾಗಿ ಹಲವಾರು ಕೆಲಸಗಳನ್ನ ನಾವು ಮಾಡ್ತಾ ಇದ್ದೀವಿ. ಈಗ ತಾವು ಕೂಡ ಅದೇ ರೀತಿಯಾಗಿ ನಮ್ಮ ಮೇಲೆ ವಿಶ್ವಾಸ ಇಟ್ಕೊಂಡು ಸಹಕಾರವನ್ನು ಕೊಡ್ತಾ ಇದ್ದಾರೆ. ಈಗ ಕೈಗಾರಿಕೆಗಳ ವಿಚಾರ ನಾನು ಊಹೆ ಮಾಡಿರಲಿಲ್ಲ. ಕೈಗಾರಿಕೆಗಳು ಬರೀ ಚೇಳೂರು ರೋಡ್ ಸೀಮಿತ ಇರ್ತದೆ. ಕಡೆಗೆ 10 ವರ್ಷ ಖಾಲಿಯಾಗಿ ಸ್ವಲ್ಪ ಎಲ್ಲರದು ಸಮಸ್ಯೆಗಳ ಪಾಪ ಅವ್ರೇನು ಗಮನ ಕೊಡದೇ ಇರೋ ಪ್ರಯತ್ನ. ಈಗ ಅದು ಮುರುಗಮಲ್ಲ ರೋಡಿಂದ, ಈಗ ಅದು ಚೇಳೂರು ರೋಡಿಂದ ಈಗ ಮುರುಗಮಲ್ಲ ರೋಡ್ಗೆ ಟಚ್ ಆಗಿದೆ. ಈಗ ನಾವು ಇಲ್ಲಿಂದ ನೇರವಾಗಿ ಹೆಬ್ರಿ ಕಡೆಗೆ ಮದನಪಲ್ಲಿ ರೋಡಿಂದ ಕನೆಕ್ಷನ್ ಕೊಡ್ತಾ ಇದ್ದೀವಿ. ಮದನಪಲ್ಲಿ ರೋಡ್ನಿಂದ ನೇರగా కనెక్షన్ ఇండస్ట్రియల్ ఏరియాకి వస్తుంది. మున్సామడన్న సీదా రోడ్ ఇక్కడ వస్తుంది, ಸೀದಾ ರೋಡ್ ಇಲ್ಲಿ ಬರ್ತದೆ. ಈಗಾಗಲೇ ಪರಿಹಾರ 30 ಕೋಟಿ ಕೊಡ್ಸಿದೀವಿ. ಇನ್ನೆಲ್ಲ ಒಂದು ವಾರದಲ್ಲಿ ಇನ್ನ 100 ಕೋಟಿ ಅವರಿಗೆ ಪರಿಹಾರ ಕೊಡಿಸ್ತಾ ಇದ್ದೀನಿ. ಮೊದಲನೇ ಹಂತದ್ದು ఏమి 900 ఎకరాలు ಮೊದಲು ಗುರುತಿಸಿದೆ. ಈಗ ಅದ್ರದ್ದು 100 ಕೋಟಿ ಈಗ ಮತ್ತೆ ಈಗ ಬಿಡುಗಡೆ ಮಾಡಿಸ್ತೀನಿ. ಅದು ಏನು 30 ಕೋಟಿ ಕೊಟ್ಟಿದ್ದಲ್ಲದೆ ಇನ್ನು ಮತ್ತೆ ಎರಡನೇ ಹಂತದ್ದು ಈಗಾಗಲೇ ಅವರು ರೈತರನ್ನೆಲ್ಲ ಕರೆದು ಮಾತಾಡಿದ್ದಾರೆ. Next joint measurement, JMC joint measurement ಮಾಡ್ತಾರೆ. ಅದಾದ್ಮೇಲೆ ಇನ್ನೊಂದು 2, 1.5, 2 ತಿಂಗಳ ಮೇಲೆ ಫೈನಲ್ ನೋಟಿಫಿಕೇಶನ್ ಆದಮೇಲೆ ಅದು ಪರಿಹಾರ ಕೊಡುವಂಥದ್ದು. ಅದಕ್ಕೂ ಬೇಗ ಆದಷ್ಟು ಬೇಗ ಕೊಡುವಂಥ ಕೆಲಸ ಮಾಡ್ತಾ ಇದ್ದೀವಿ. ಈಗಾಗಲೇ ಅಭಿವೃದ್ಧಿ ಮಾಡೋದಕ್ಕೆ ಈಗಾಗಲೇ ಅಲ್ಲಿ ಅನುಮೋದನೆ ಆಗಿದೆ. KIADBಯಲ್ಲಿ ಸುಮಾರು ಒಂದು 190 ಕೋಟಿ 200 ಕೋಟಿಯಲ್ಲಿ ಅಲ್ಲಿ ಆ ಒಂದು ಕೈಗಾರಿಕಾ ಪ್ರದೇಶ ಅಭಿವೃದ್ಧಿ ಮಾಡೋದಕ್ಕೆ ಒಂದು ನೀಲಿ ನಕ್ಷೆ ತಯಾರಾಗಿ ಅದಕ್ಕೆ ಬೋರ್ಡಲ್ಲಿ ಅಪ್ರೂವ್ ಆಗಿದೆ. ಅದು ಬಹುಶಃ ಅದೊಂದು 3, 4, 5 ತಿಂಗಳು ಇದೆಲ್ಲ ಪರಿಹಾರ ಕೊಡೋ ಅದು ಮುಗಿದ ತಕ್ಷಣ ಅಲ್ಲಿ ಕೈಗಾರಿಕಾ ಪ್ರದೇಶದ ಅಭಿವೃದ್ಧಿ ಕೆಲಸ ಶುರುವಾಗುತ್ತೆ. ಈಗ ಕೈಗಾರಿಕಾ ಪ್ರದೇಶ ఇక్కడ వరకు వచ్చింది కదా, నగరం మిట్టి యాడ ఉండేదే యాడ ఈ పక్క. సో నేను ఇట్లు చూపిస్తాను, ఇట్లా వచ్చేసి ఇట్లా ఇప్పుడు ಇಲ್ಲಿ ನಗರದ ಮಿಟ್ಟೆವರೆಗೂ ಬಂದ್ಬಿಟ್ಟಿದೆ. ಈಗ ನಾನು ನಿಮ್ಗೆ ಹೇಳುವಂಥದ್ದು, ಇದಿಷ್ಟೆಲ್ಲ ಮಾಡ್ತಾ ಇರುವಂಥದ್ದು ಈ ಭಾಗದ ಬಹಳಷ್ಟು ಜನ ವಿದ್ಯಾವಂತರು ಮತ್ತು ಅಲ್ಪ ಸ್ವಲ್ಪ ವಿದ್ಯಾಭ್ಯಾಸ ಮಾಡಿ ಇರ್ತಕ್ಕಂಥವ್ರಿಗೆ ಮತ್ತು ಈ ಭಾಗದ ಅಭಿವೃದ್ಧಿ ಆಗ್ಬೇಕು ಅಂತಕ್ಕಂಥದ್ದು.